ಇನ್ನು ಇದಕ್ಕಿಂತ ಮುನ್ನ ಸರ್ಕಾರ ಈ ನೋಟಿಸ್ ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಯಾವ ಮಟ್ಟಿಗೆ ಅಂತಾರೆ, ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಏನ್ ಕಥೆ ಅನ್ನುವಂಥದ್ದು ಸಹಜವಾಗಿ ಸರ್ಕಾರವನ್ನ ಕಾಡ್ತಾ ಇರುವಂತಹ ಒಂದು ಆತಂಕದ ಸಂಗತಿ ಕೂಡ ಆಗಿದೆ. ಈ ಕಾರಣಕ್ಕಾಗಿನೇ ಅಲರ್ಟ್ ಆಗಿರುವಂತಹ ಸಚಿವ ಮಂಡಲ ಇವತ್ತು ಏನೇನಾಗಿದೆ ಈಗ ತಾನೇ ನೀವು ಅದನ್ನು ನೋಡಿದ್ರಿ. ಸೊ ಹಾಗಾದ್ರೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಈ ರೀತಿಯಾಗಿ ನೋಟಿಸ್ ಕೊಟ್ಟಂತ ನಂತರದಲ್ಲಿ ಸಂಪುಟ ಸಭೆ ಸೇರಿ ಇಂಥದೊಂದು ನಿರ್ಣಯ ತೆಗೆದುಕೊಂಡ್ರೆ ಸಾಧ್ಯನಾ ಇದು? ಹಾಗಾದ್ರೆ ರಾಜ್ಯಪಾಲರಿಗೆ ಅಧಿಕಾರ ಇಲ್ವಾ? ಇನ್ಫ್ಯಾಕ್ಟ್ ಟಿವಿ ನೈನ್ ಜೊತೆಗೆ ಹಿರಿಯ ವಕೀಲರಾಗಿರುವಂತಹ ಬಿ ವಿ ಆಚಾರ್ಯ ಅವರು ಕೂಡ ಮಾತನಾಡಿದ್ರು. ಅವರು ಕೂಡ ಬಹಳಷ್ಟು ಸಂಗತಿಗಳನ್ನು ಹೇಳಿದ್ದಾರೆ. ಹಾಗಾದ್ರೆ ಇಂಥದ್ದೊಂದು ನೋಟಿಸ್ ಕೊಟ್ಟ ನಂತರದ ಕಾನೂನು ಪ್ರಕ್ರಿಯೆಗಳು ಏನೇನು, ಮುಖ್ಯಮಂತ್ರಿಗಳಿಗೆ ಯಾವ ರೀತಿಯಾಗಿ ಇದೊಂದು ಕಂಟಕ ಆಗಿ ಪರಿಣಮಿಸಬಹುದು, ಕಾನೂನು ಏನು ಹೇಳುತ್ತೆ? ಬನ್ನಿ ಇದಕ್ಕೆ ಸಂಬಂಧಪಟ್ಟಾಗ ರಿಪೋರ್ಟ್ ನೋಡ್ಕೊಂಬೋಣ.
Article one sixty three ಪ್ರಕಾರ the governor must act on the advice of the Council of Ministers. He must take the advice of the Council of Ministers. Independently take a contrary view.
MUDA ಹಗರಣ ಸಿಎಂ ಸಿದ್ದರಾಮಯ್ಯರನ್ನ ಬೆಂಬಿಡದೆ ಕಾಡ್ತಿದೆ. ಒಂದಲ್ಲ ಒಂದು ರೀತಿಯಲ್ಲಿ ಬೆಳವಣಿಗೆಗಳು ಆಗ್ತಾನೇ ಇದೆ. ಸಿದ್ದರಾಮಯ್ಯಗೆ ಸಾಲು ಸಾಲು ಸಂಕಷ್ಟಗಳೇ ಎದುರಾಗ್ತಿದೆ. ಕಾನೂನು ಹೋರಾಟದ ಹಾದಿಯತ್ತ ಪ್ರಕರಣ ಸಾಗುವ ಮೊದಲ ಹೆಜ್ಜೆಯೇ ಇಟ್ಟಂತಿದೆ. ಮುಡಾ ಹಗರಣದಲ್ಲಿ ರಾಜ್ಯಪಾಲರಿಂದ ಸಿಎಂ ಸಿದ್ದರಾಮಯ್ಯಗೆ ಶೋಕಾಸ್ ನೋಟಿಸ್ ನೀಡಲಾಗಿದೆ. ಸಿದ್ದರಾಮಯ್ಯ ವಿರುದ್ಧ ಖಾಸಗಿ ದೂರು ಹಿನ್ನೆಲೆಯಲ್ಲಿ ವರದಿ ಕೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ನೋಟಿಸ್ ನೀಡಲಾಗಿದೆ. ಗವರ್ನರ್ ಕಚೇರಿಯಿಂದ ಸಿಎಂಗೆ ಶೋಕಾಸ್ ನೋಟಿಸ್, ಹೆಚ್ಚಿನ ಮಾಹಿತಿ ನೀಡುವಂತೆ ವರದಿ ಕೇಳಿರುವ ಗವರ್ನರ್. ಮುಡಾ ಹಗರಣದಲ್ಲಿ ಹೆಚ್ಚಿನ ಮಾಹಿತಿ ನೀಡುವಂತೆ ಇದೀಗ ರಾಜ್ಯಪಾಲರು ವರದಿ ಕೇಳಿದ್ದಾರೆ. ಸಿಎಸ್ಗೆ ನಿರಂತರವಾಗಿ ಗವರ್ನರ್ ಗೆಹ್ಲೋಟ್ ಮಾಹಿತಿ ಕೇಳ್ತಿದ್ದಾರೆ. ಈ ಹಿಂದೆ ಒಂದು ಬಾರಿ ಮಾಹಿತಿ ನೀಡಿದ್ರು. ಅಧಿವೇಶನದ ವೇಳೆ ರಾಜ್ಯಪಾಲರಿಗೆ ಮಾಹಿತಿ ನೀಡಲಾಗಿತ್ತು. ಇದೀಗ ಖಾಸಗಿ ದೂರಿನ ಆಧಾರದ ಮೇಲೆ ಮತ್ತೆ ರಾಜ್ಯಪಾಲರು ವರದಿ ಕೇಳಿದ್ದಾರೆ. ಹೀಗಾಗಿ ಹೆಚ್ಚಿನ ಮಾಹಿತಿ ನೀಡಲು ಸರ್ಕಾರ ವರದಿಯನ್ನ ಸಿದ್ಧ ಮಾಡ್ತಿದೆ. ಜುಲೈ ಇಪ್ಪತ್ತಾರರಂದು ಸಾಮಾಜಿಕ ಹೋರಾಟಗಾರ ಟಿಜೆ ಅಬ್ರಾಹಂ ಸುದೀರ್ಘವಾದ ದೂರೊಂದನ್ನ ಹಿಡಿದು ರಾಜ್ಯಪಾಲರ ಬಾಗಿಲು ತಟ್ಟಿದ್ರು. ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಟಿಜೆ ಅಬ್ರಾಹಂರ ದೂರನ್ನ ಮುಂದಿಟ್ಟುಕೊಂಡು ರಾಜ್ಯಪಾಲರು ಸುದೀರ್ಘ ಒಂದೂವರೆ ಗಂಟೆಗಳ ಕಾಲ ಮಾಹಿತಿ ಪಡೆದುಕೊಂಡಿದ್ದಾರೆ. ದೂರಿನಲ್ಲಿ ಪ್ರಸ್ತಾಪವಾದ ಅಂಶ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಎಂಬುದು. ಇದೇ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಎಂಬ ಅಂಶ ರಾಜ್ಯಪಾಲರ ನಿರ್ಧಾರದ ಕಡೆ ಎಲ್ಲರೂ ಗಮನ ಹರಿಸುವಂತೆ ಮಾಡಿದೆ. ಸಿಎಂಗೆ ಭೀತಿಯೂ ಎದುರಾಗಿದೆ.
ಕಾನೂನು ಹಾದಿ ಹೇಗಿರುತ್ತೆ ಅನ್ನೋದರ ಬಗ್ಗೆ ಹಿರಿಯ ವಕೀಲ ಬಿ ವಿ ಆಚಾರ್ಯ ಮಾತನಾಡಿದ್ದಾರೆ.
ಸಾಮಾನ್ಯವಾಗಿ ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಪ್ರಕಾರ the governor must act on the advice of the Council of Ministers. But where the allegations are against the ministers themselves or uh, against the chief minister, then also the law is that first he must take the advice of the Council of Ministers and act accordingly. And if he finds that the advice given by the Council of Ministers is vitiated by mala fide or for any other reason, then he has a right to disagree with the finding of the Council of Ministers and independently take a contrary view.
Cabinet ಅನುಮತಿ ಇಲ್ಲದಿದ್ರೂ ರಾಜ್ಯಪಾಲರು ನೋಟಿಸ್ ಕೊಡಬಹುದು ಅಂತ ಕಾನೂನು ತಜ್ಞ ಹೇಳಿದ್ದಾರೆ. ಹಾಗಾದ್ರೆ ಏನೇನ್ ಹೇಳಿದ್ದಾರೆ ನೋಡೋದಾದ್ರೆ, ಖಾಸಗಿ ದೂರು ಬಂದಿದ್ರಿಂದ ಮಾಹಿತಿ ಪಡೆಯೋಕೆ ರಾಜ್ಯಪಾಲರು ನೇರವಾಗಿಯೇ ಎಂಟ್ರಿ ಆಗಬಹುದಾಗಿದೆ. ಸಂಪುಟದ ಅನುಮತಿ ಇಲ್ಲದಿದ್ರೂ ಗವರ್ನರ್ ನೋಟಿಸ್ ಕೊಡಬಹುದಾಗಿದೆ. ಒಂದು ವೇಳೆ ಕ್ಯಾಬಿನೆಟ್ ಅಭಿಪ್ರಾಯ ಪಡೆದು ನೋಟಿಸ್ ಕೂಡ ಕೊಡಬಹುದಾಗಿದೆ. ಕಾನೂನಿನ ತಜ್ಞರಿಂದ ಚರ್ಚೆ ಮಾಡುವ ಅಧಿಕಾರ ಸಿಎಂಗೆ ಇದೆ. ಮಧ್ಯಪ್ರದೇಶದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಇಬ್ಬರು ಸಚಿವರ ಮೇಲೆ ಕೇಸ್ ದಾಖಲಾಗುತ್ತೆ. ಆದರೆ ಕ್ಯಾಬಿನೆಟ್ ಅಂಗೀಕಾರ ಇರಲಿಲ್ಲ. ಆದ್ರೂ ನೋಟಿಸ್ ಕೊಡಲಾಗಿತ್ತು. ಕ್ಯಾಬಿನೆಟ್ ಒಪ್ಪದಿದ್ರೂ ನೋಟಿಸ್ ಕೊಟ್ಟಿದ್ದನ್ನ ಸುಪ್ರೀಂ ಒಪ್ಪಿತ್ತು. ಇದೀಗ ನೈತಿಕ ಪ್ರಶ್ನೆ ವಿಚಾರಣೆಯಲ್ಲಿರೋದ್ರಿಂದ ಸಿಎಂ ಆಗಿ ಮುಂದುವರಿಯಬಹುದಾಗಿದೆ. ಇದೇ ರೀತಿ ಪ್ರಸಂಗದಲ್ಲಿ ಕರ್ನಾಟಕ ರಾಜಕೀಯ ಇತಿಹಾಸದ ಪುಟ ಒಮ್ಮೆ ತೆರೆದು ನೋಡೋದಾದ್ರೆ ಅದು ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಜಮೀನು ಹಗರಣವೊಂದಕ್ಕೆ ಸಂಬಂಧಿಸಿ ಅಂದಿನ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ ಅಂದಿನ ಸಿಎಂ ಬಿಎಸ್ ಯಡಿಯೂರಪ್ಪ ವಿರುದ್ಧ ವಿಚಾರಣೆಗೆ ಅನುಮತಿ ನೀಡಿದ್ರು. ಅಂದಿನ ರಾಜ್ಯಪಾಲರು ಸಿಎಂ ವಿರುದ್ಧ ಮಾಡಿದ್ದ ಪ್ರಾಸಿಕ್ಯೂಷನ್ ಅನುಮತಿ ರಾಜಕೀಯ ಸಾಗರದಲ್ಲಿ ಸುನಾಮಿಯನ್ನೇ ಎಬ್ಬಿಸಿತ್ತು. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಅವರ ವಿರುದ್ಧ ಕಾನೂನು ಬಾಹಿರ ಡಿನೋಟಿಫಿಕೇಶನ್ಗಳ ಆರೋಪಗಳು ಬಂದಿದ್ವು. ಈ ಆರೋಪಗಳ ಬಗ್ಗೆ ಕೋರ್ಟ್ಗೆ ಖಾಸಗಿ ದೂರು ಸಲ್ಲಿಸಲು ಮುಂದಾಗಿದ್ದ ವಕೀಲ ಸಿರಾಜಿನ್ ಬಾಷಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಎರಡು ಸಾವಿರದ ಹನ್ನೊಂದರಲ್ಲಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ರು. ಈ ಬಗ್ಗೆ ಪರಿಶೀಲನೆ ನಡೆಸಿದ ಅಂದಿನ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ರು. ಇದಾದ ಮೇಲೆ ಇಕ್ಕಟ್ಟಿಗೆ ಸಿಲುಕಿದ ಬಿಎಸ್ವೈ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಬೇಕಾಯಿತು. ಇದೀಗ ಮತ್ತದೇ ಇತಿಹಾಸ ಮರುಕಳಿಸುತ್ತಿದೆಯಾ ಎಂಬ ಪ್ರಶ್ನೆ ಮೂಡಿದೆ. ಒಟ್ಟಾರೆಯಾಗಿ ಮುಡಾ ಹಗರಣದಲ್ಲಿ ಇದೀಗ ಮಹತ್ವದ ಬೆಳವಣಿಗೆಯೇ ನಡೆದಿದೆ. ಸಿದ್ದರಾಮಯ್ಯ ವಿರುದ್ಧ ಖಾಸಗಿ ದೂರು ಹಿನ್ನೆಲೆಯಲ್ಲಿ ವರದಿ ಕೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ನೋಟಿಸ್ ನೀಡಲಾಗಿದೆ. Bureau report, T V nine.